ಚುಪ್ಪಿ, ಲೇ ಚುಪ್ಪಿ, ಎದ್ದೊಳೆ ಎದ್ದೊಳೆ, ಬೇಗ ಸ್ಕೂಲಿಗೆ ರೆಡಿಯಾಗಿ. ಸ್ಕೂಲಿಂದ ಮೆಸೇಜ್ ಬಂದಿಲ್ಲ ಕಣೆ, ಸ್ಕೂಲಿಗೆ ರಜಾ ಇಲ್ಲ. ಬೇಗ ಎದ್ದು ಮುಖ ತೊಳ್ಕೊಂಡು ಬಟ್ಟೆ ಹಾಕೊಂಡು ರೆಡಿ ಆಗು. ಬಾಕ್ಸಿಗೆ ತುಂಬ್ಕೊಡ್ತೀನಿ, ಸ್ವಲ್ಪ ತಿನ್ಕೊಂಡು ಬಸ್ ಹತ್ಕೊಂಡ್ಬಿಡೆ. ರಜಾ ಮಾತ್ರ ಹಾಕ್ಬೇಡ, ಹೇಳಿದೀನಿ. ನೋಟ್ಸು ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ದು ಬರ್ಸಕ್ ಕಷ್ಟ ಆಗುತ್ತೆ ಮತ್ತೆ. ರೆಡಿಯಾಗಿ ನಡಿಯೇ. ಏ ಅಮ್ಮ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಇಷ್ಟು ದಿನ ರಜಾ ಕೊಟ್ಟಿದ್ದಾರೆ, ಶನಿವಾರ ರಜಾ ಕೊಡುವಲ್ವಾ? ಇವತ್ತು ರಜಾ ಇದೆ ಕಣೆ ಅಮ್ಮ, ಸುಮ್ನಿರೆ. ಚಳಿ ಗಾಳಿ ಅಷ್ಟು ಮಳೆ, ನನಗಂತೂ ಸ್ಕೂಲಿಗೆ ಹೋಗಕ್ಕಾಗಲ್ಲ. ಮತ್ತೆ ನಾಳೆ ಕೂಡ ರಜಾ. ಇವತ್ತೊಂದಿನ ಯಾಕೆ ಅಮ್ಮ ಕಷ್ಟಪಟ್ಟು ಬೇಗ ಎದ್ದು ಸ್ಕೂಲಿಗೆ ಹೋಗ್ಬೇಕು? ನಾನಂತೂ ಹೋಗಲ್ಲಪ್ಪ, ಬೆಚ್ಚಗೆ ಮಲ್ಕೊಂಡ್ಬಿಡ್ತೀನಿ. ಆ. ಅಯ್ಯೋ ನಿನ್ನ ತಲೆ ಹರಟೆ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ತುಂಬಾ ಮಳೆ ಅಂತ ರಜಾ ಏನೋ ಕೊಟ್ಟಿದ್ರು. ಶನಿವಾರನೂ ರಜಾ ಕೊಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ನೋಡಿದ್ರೆ ಬೆಳಗ್ಗೆ ಏಳುವರೆ ಆಗ್ತಾ ಬಂತು ಕಣೆ, ಇನ್ನೂ ಯಾವುದೇ ರೀತಿ ಮೆಸೇಜ್ ಬಂದಿಲ್ಲ. ನೀನ್ ಇವಾಗ ಎದ್ದು ಮುಖ ತೊಳ್ಕೊಂಡು ರೆಡಿ ಆಗೋ ಅಷ್ಟೇ. ಆ, ನಾನಂತೂ ಹೇಳ್ಬಿಡ್ತೀನಿ ನೋಡು ಟೀಚರ್ಗೆ, ನೀನ್ ಸ್ಕೂಲಿಗೆ ಹೊರಡಕ್ ಹಠ ಮಾಡ್ತಿದೀಯಾ ಅಂತ. ಅಯ್ಯೋ ಅಮ್ಮ, ಇವತ್ತು ಶನಿವಾರ ಕಣೆ ಅಮ್ಮ, ಹಾಫ್ ಡೇ. ಕಷ್ಟಪಟ್ಟು ಏನಕ್ಕೆ ಹೋಗ್ಬೇಕು? ಇಷ್ಟು ದಿನ ರಜಾ ಇದೆ, ಇವತ್ತು ಕೂಡ ಮನೇಲಿ ಇದ್ಬಿಡ್ತೀನಿ ಕಣೆ ಅಮ್ಮ. ಮಧ್ಯಾಹ್ನ ವಾಪಸ್ ಬಂದ್ಬಿಡೋದಕ್ಕೆ ಯಾಕೆ ಕಷ್ಟಪಟ್ಟು ಹೋಗ್ಬೇಕು? ಸುಮ್ಮನೆ ಮಲ್ಕೊಂತೀನಿ ಬಿಡೆ ಅಮ್ಮ, ನಿದ್ದೆ ಬರ್ತಿದೆ. ಏಯ್, ತಲೆ ಹರಟೆ, ಇವಾಗ ಎದ್ ನೀನ್ ಹೊರಡ್ಲಿಲ್ಲ ಅಂದ್ರೆ ಬಿಸಿ ಬಿಸಿ ಸೌಟ್ ತಗೊಬರ್ತೀನಿ ನೋಡು, ಸರಿಯಾಗಿ ಬರೆ ಹಾಕ್ಬಿಡ್ತೀನಿ. ಒಂದಿನ ಏನಕ್ಕೆ ಸ್ಕೂಲ್ ಮಿಸ್ ಮಾಡ್ಕೊಂತೀಯಾ? ಟ್ಯೂಸ್ಡೇ ಇಂದ ಫ್ರೈಡೇವರೆಗೂ ಎಷ್ಟೊಂದು ಪಾಠ ಮಿಸ್ ಆಗಿದೆ. ಹಾಗಾಗಿ ಟೀಚರ್ ಇವತ್ತು ಫುಲ್ ಡೇ ಮಾಡ್ತಾರಂತೆ, ಫುಲ್ ಡೇ ಅಂತ ಮೆಸೇಜ್ ಬಂದಿದೆ. ಏನು, ಹಾಫ್ ಡೇ ಆಗಿದ್ರೆ ಹೋಗ್ತಿದ್ದೆ ಖುಷಿಯಿಂದ, ಅರ್ಧ ದಿನದಲ್ಲಿ ವಾಪಸ್ ಮನೆಗೆ ಬರ್ಬೋದು ಅಂತ. ಶನಿವಾರ ಯಾರಾದ್ರೂ ಫುಲ್ ಡೇ ಮಾಡ್ತಾರಾ? ನನಗಂತೂ ಮನ್ಸಿಲ್ಲ. ಅರ್ಧ ದಿನ ಆಗಿದ್ರೆ ಹೋಗ್ ಬರ್ತಿದ್ದೆ. ಇವಾಗಂತೂ ನನ್ ಗ್ಯಾರಂಟಿ ಎದ್ದು ಹೊರಡಲ್ಲ ಅಮ್ಮ, ನನಗ್ ಮಲ್ಗಕ್ ಬಿಡು. ಲೇ ಚುಪ್ಪಿ, ಹಠ ಮಾಡ್ಬೇಡ ಕಣೆ, ಪ್ಲೀಸ್ ಕಣೆ, ಎದ್ದು ಬಟ್ಟೆ ಹಾಕೊಂಡು ರೆಡಿ ಆಗೆ. ತುಂಬಾ ಪಾಠಗಳು ಮಿಸ್ ಆಗಿದೆ, ಅದ್ರದ್ದೆಲ್ಲದ್ರದ್ದು ನೋಟ್ಸ್ ಕೊಡ್ತಾರೆ, ಬರೆಸ್ತಾರೆ, ಆಮೇಲೆ ಎಕ್ಸಾಮಿಗೆ ರಿವಿಷನ್ ಕೂಡ ಮಾಡ್ತಾರೆ ಕಣೆ. ಎದ್ದೊಳೆ, ರೆಡಿ ಆಗೆ. ಇವಾಗ ನೀನ್ ಎದ್ದೊಳ್ಳಿಲ್ಲ ಅಂದ್ರೆ ನಿನ್ ಟೀಚರಿಗೆ ಫೋನ್ ಮಾಡಿ ಹೇಳ್ತೀನಿ ನೋಡ್ತಿರು. ಅಯ್ಯೋ ಯಾಕೆ ಅಮ್ಮ ಕಾಟ ಕೊಡ್ತೀಯಾ? ಆ, ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ ಆರಾಮಾಗಿ. ಇವತ್ತೊಂದಿನ ರಜಾ ಕೊಟ್ಟಿದ್ರೆ ಅವ್ರ ಗಂಟೆನಾದ್ರೂ ಹೋಗ್ತಿತ್ತ? ಇವತ್ತು ನಾಳೆ ಆರಾಮಾಗಿ ಮನೇಲಿದ್ದು ರೆಸ್ಟ್ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದೆ. ಮಂಡೆಯಿಂದ ಸ್ಕೂಲಿಗೆ ಹೋಗಿದ್ರೆ ಆಗ್ತಿತ್ತು. ಇವತ್ತೇನಕ್ಕೆ ರಜಾ ಕೊಡ್ಬಾರ್ದಿತ್ತ ಅವರು? ಛೇ. ಇವತ್ತು full day school, lunch box ಕೂಡ ರೆಡಿ ಮಾಡಿದೀನಿ. ಎದ್ ನಡಿ. ಗಿರೀಶ ಕೂಡ ಎದ್ದು ರೆಡಿ ಆಗ್ತಿದ್ದಾನೆ ಗೊತ್ತಾ? ಬರೀ ಇದೇ ಆಗೋಯ್ತು, ಸ್ಕೂಲ್ ತಪ್ಪಿಸ್ಕೊಳ್ಳೋದು, ಎಕ್ಸಾಮ್ ತಪ್ಪಿಸ್ಕೊಳ್ಳೋದು. ಬಾಯಿ ಮುಚ್ಕೊಂಡು ರೆಡಿಯಾಗಿ ಹೋಗು ಇವಾಗ ಸ್ಕೂಲಿಗೆ. ಸರಿ ಅಮ್ಮ, ನಾನಂತೂ ಸ್ನಾನ ಮಾಡಲ್ಲ, ಬೇಗ ಮುಖ ತೊಳ್ಕೊಂಡು ರೆಡಿ ಆಗ್ತೀನಿ, ಬಟ್ಟೆ ಹಾಕೊಂಡು. ಹಾ, ಎಲ್ಲ ನಡಿ, ಗಿರೀಶ ರೆಡಿ ಆಗಿದಾನ ಅಂತ ಹೋಗಿ ನೋಡ್ತೀನಿ. ಹಾ, ಬೇಗ ರೆಡಿ ಆಗು, ನಾನು ತಟ್ಟೆಗೆ ಬ್ರೇಕ್ಫಾಸ್ಟ್ ಹಾಕ್ತೀನಿ, ಬಾಕ್ಸಿಗೆ ಕೂಡ ಹಾಕಿಟ್ಟಿದ್ದೀನಿ, ಬೇಗ ರೆಡಿಯಾಗಿ ಹೊರಡು. ಹ್ಞೂ ಅಮ್ಮ. ನೋಡಿ ಚುಪ್ಪಿ, ನೋಡು, ಗಿರೀಶನ್ ನೋಡಿ ಕಲ್ತ್ಕೋ, ಎಷ್ಟು ಬೇಗ ಎದ್ದು ಸ್ಕೂಲಿಗೆ ರೆಡಿ ಆಗಿದ್ದಾನೆ ನೋಡು ಅವನು. ನೀನು ಇದೆಯಾ, ಹೇಳ್ಸಕ್ ನಂಗೆ ಸುಸ್ತಾಗೋಯ್ತು, ಬೇಗ ಹೋಗಿ ರೆಡಿ ಆಗು. ಏ ಗಿರೀಶ, ಏನೋ ನೀನು ಸ್ಯಾಟರ್ಡೆ ಚಕ್ಕರ್ ಆಗ್ತೀನಿ ಅಂತ ನನಗೆ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಬೇಗ ಎದ್ದು ರೆಡಿ ಆಗ್ಬಿಟ್ಟಿದೀಯಾ? ಪುಟ್ಟಿ ಅಕ್ಕ ಎಲ್ ಬೇಗ ರೆಡಿ ಆಗ್ತಾನೆ, ನಾನು ಏಳ್ಸಿ ಏಳ್ಸಿ ಜಾಡ್ಸ್ ಒದ್ದಿ ರೆಡಿ ಮಾಡ್ಸಿದೀನಿ ನೋಡಿ. ಅಯ್ಯೋ ಚುಪ್ಪಿ ಬಿಡು, ರಜಾ ಹಾಕೋ ಭಾಗ್ಯ ಎಲ್ಲ ನನಗಿಲ್ಲ. ಆ, ಅದಕ್ಕೆ ಅತ್ಲಾಗೆ ರೆಡಿ ಆದೆ. ಅಮ್ಮ ಬೈದು ಹೊಡ್ದು ಏಳಿಸ್ತಾ, ಅದಕ್ಕೆ ರೆಡಿಯಾಗಿ ಹೋಗೋಣ ಅಂತ ಹೋಗ್ತಿದೀನಿ ಕಣೆ. ನಿನ್ನಿಂದನೇ ಎಲ್ಲ ಆಗಿದ್ದು ಗಿರೀಶ. ನೀನ್ ರೆಡಿ ಆಗಿದೀಯಾ ಅನ್ಬಿಟ್ಟು ಅಮ್ಮ ನನ್ನನ್ನು ಫೋರ್ಸ್ ಮಾಡಿ ಮಾಡಿ ಹೇಳಿಸ್ತು ಗೊತ್ತಾ? ನೀನು ಇವತ್ತು ಚಕ್ಕರ್ ಹಾಕಿದಿದ್ರೆ ನಾನು ಕೂಡ ಮನೇಲಿರ್ಬೋದಿತ್ತು. ನನಗಂತೂ ಹೊರಡಕ್ ಮನ್ಸೇ ಇಲ್ಲ. ಚುಪ್ಪಿ, ಸ್ಕೂಲಿಗೆ ರೆಡಿಯಾಗಿ ಹೋಗ್ಲೇಬೇಕು. ಸ್ಕೂಲಿಗೆ ಅಷ್ಟು ಫೀಸ್ ಕಟ್ಟಿರಲ್ವಾ? ಬಟ್ಟೆಗೆ, ಬುಕ್ಕಿಗೆ, ಬಸ್ಸಿಗೆ ಎಲ್ಲದಕ್ಕೂ ದುಡ್ಡು ಕಟ್ಟಿರ್ತೀವಿ. ಸ್ಕೂಲಿಗೆ ಚಕ್ಕರ್ ಹಾಕ್ಬಿಟ್ಟು ಮನೇಲಿ ಆ ಥರ ಎಲ್ಲ ಕೂತ್ಕೊಳ್ಳಂಗಿಲ್ಲ. ಹೋಗು ಹೋಗು, ರೆಡಿಯಾಗಿ ಹೋಗು. ಸರಿ ಆಯ್ತು, ಇವಾಗ್ಲೇ ರೆಡಿ ಆಗ್ತೀನಿ. ಬಾ ಸದ್ಯ ಹೇಗೋ ರೆಡಿ ಆಗ್ತಾಳಂತೆ. ಬೇಗ ರೆಡಿ ಆದ್ರೆ ಇಬ್ರನ್ನು ಬಸ್ ಹತ್ರ ಹೋಗಿ ಡ್ರಾಪ್ ಮಾಡಿ ಬರ್ಬೇಕು. ಗಿರೀಶ, ತಿಂಡಿ ತಿಂದೇನೋ ನೀನು? ತಿಂಡಿ ಮಾಡಾಯ್ತು. ಆ ದೇವ್ರೆ, ನೋಡಿಲ್ಲಿ ಚುಪ್ಪಿ ಎಷ್ಟು ಲೇಟು. ಬಾರೆ ಬೇಗ, ಲೇಟ್ ಆಯ್ತು. ಆಮ ಬಂದೆ, ರೆಡಿ ಆದೆ ನೋಡು. ಹ್ಮ್ ನಾನು ಇವಾಗ ಸ್ಕೂಲಿಗೆ ಹೋಗ್ತೀನಿ, ನನಗೆ ತಿಂಡಿ ಬೇಡ. ಏಯ್ ತಲೆ ಹರಟೆ, ಸ್ವಲ್ಪ ತಿಂಡಿ ತಿನ್ಕೊಂಡು ಹೋಗು, ಸ್ಕೂಲಲ್ಲಿ ಇಲ್ಲಿ ಸುಸ್ತಾಗುತ್ತೆ. ಬೇಡ ಅಮ್ಮ, ಬಾಕ್ಸಿಗೆ ತುಂಬ್ಕೊಡು, ಅಲ್ಲೇ ಹೋಗ್ಬಿಟ್ಟು ತಿಂತೀನಿ. ನನಗೆ ಬೆಳಗ್ ಬೆಳಗ್ಗೆ ತಿಂಡಿ ತಿನ್ಬೇಕು ಅನ್ನಿಸ್ತಿಲ್ಲ. ಒಂದ್ ವಾರದಿಂದ ಮನೇಲೇ ಇದ್ದು ತಕ್ಷಣ ಬೆಳಗ್ಗೆ ತಿನ್ಬೇಕು ಅನ್ನಿಸ್ತಿಲ್ಲ ಕಣೆ ಅಮ್ಮ. ಸರಿ ಆಯ್ತು, ಹಾಗೆ ಮಾಡು. ಲಂಚ್ ಬ್ಯಾಗ್ ಅನ್ನ ತಂದ್ಕೊಡ್ತೀನಿ. ಗಿರೀಶ, ನಡಿಯೋ ಹೋಗೋಣ. ನಾನು ಎಷ್ಟು ಆರಾಮಾಗಿ ಮಲ್ಕೊಂಡಿದ್ದೆ, ಇವತ್ತು ಶನಿವಾರ ಮನೇಲಿರ್ಬೋದು ಅಂತ. ಅಮ್ಮ ನೋಡಿದ್ರೆ ಏಳ್ಸಿ ಏಳ್ಸಿ ಸ್ಕೂಲಿಗೆ ಕಳಿಸ್ತಿದೆ. ಹ್ಮ್ ಸ್ಕೂಲಿಗೆ ರಜಾನೇ ಕೊಟ್ಟಿಲ್ಲ ಇವತ್ತು. ಇವತ್ತು ಒಂದಿನ ರಜಾ ಕೊಟ್ಟಿದ್ರೆ ಆರಾಮಾಗಿ ಮನೇಲಿದ್ದು ಸಂಡೇನು ಎಂಜಾಯ್ ಮಾಡಿ ಮಂಡೆಯಿಂದ ಸ್ಕೂಲಿಗೆ ಹೋಗ್ಬೋದಿತ್ತು ಅಲ್ವೇನೋ? ಹ್ಞೂ ಕಣೆ ಚುಪ್ಪಿ, ಏನ್ ಮಾಡೋದು, ನಮ್ಗಳ ಹಣೆ ಬರನೇ ಇಷ್ಟು. ಸ್ಕೂಲಿಗೆ ಬನ್ನಿ ಅಂದಾಗ ನಾಯಿಗಳ ತರ ಹೋಗ್ಬೇಕು, ಮನೆಗೆ ಹೋಗಿ ಅಂದಾಗ ಬಾಯಿ ಮುಚ್ಕೊಂಡ್ ಮನೆಗೆ ಬರ್ಬೇಕು. ಅಮ್ಮನ ಹತ್ರನೂ ಓಡಿಸ್ಕೋಬೇಕು, ಟೀಚರ್ ಹತ್ರನೂ ಓಡಿಸ್ಕೋಬೇಕು. ಸ್ಟೂಡೆಂಟ್ಸ್ಗಳದ್ದು ಹಣೆ ಬರನೇ ಇಷ್ಟು, ಏನು ಮಾಡಂಗಿಲ್ಲ. ಸರಿ ಫ್ರೆಂಡ್ಸ್, ನಾನು ಹೋಗ್ತೀನಿ. ಹೆಂಗೋ ಅಮ್ಮ ನನ್ನನ್ನ ಬೈದು ನನಗೆ ರೆಡಿ ಮಾಡಿಸ್ತು. ಇವಾಗ ನಾನು ಹೋಗಿ ಬರ್ತೀನಿ. ಬೇಗ ಬಂದು ಆಮೇಲೆ ಟಿವಿ ನೋಡ್ತೀನಿ, ನಿದ್ದೆ ಮಾಡ್ತೀನಿ. ಸಂಡೇ ಅಲ್ವಾ ನಾಳೆ, ಹಂಗಾಗಿ ಜಾಸ್ತಿ ನಿದ್ದೆ ಮಾಡ್ತೀನಿ. ನೀವು ಕೂಡ ಏನ್ ಮಾಡಿದ್ರಿ ಇವತ್ತು? ಹೋದ್ರೆ ಶಾಲೆಗೆ ಇಲ್ವಾ, ನಿಮಗೆ ರಜೆ ಇದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.